ನಮಸ್ತೆ, ನಾನು ನಿಮ್ಮ ಚಂದು. ಹೇಗಿದ್ದೀರಾ? ನನ್ನ ಎಲ್ಲ ಸ್ನೇಹಿತರು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನನ್ನ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Welcome back to Chandhu Shivu YouTube channel. ಹಾಗೆ ಇವತ್ತು ಸಂಜೆ ವ್ಲಾಗ್, ಮಕ್ಕಳು ಕೂಡ ಓದ್ಕೊಳ್ತಾಯಿದ್ರು. ಹಾಗೆಯೇ ಊಟ ಎಲ್ಲರದು ಆಯಿತು. ನಮ್ಮನೆಯವರು ಒಂದು ಸ್ವಲ್ಪ ಲೇಟ್ ಇವತ್ತು ಬರೋದು, ಹಾಗಾಗಿ ಅವರಿಗೆಲ್ಲ ಎತ್ತಿಟ್ಟು ಪಾತ್ರೆ ಎಲ್ಲ ತೊಳೆದಿಟ್ಟು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದೀನಿ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಪುಳಿಯೋಗರೆ ಪುಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ವಾರಕ್ಕೊಂದು ದಿವಸ ಪುಳಿಯೋಗರೆ ಇರಲೇಬೇಕು, ಇಲ್ಲಾಂದರೆ ಮಗಳು ಕೇಳ್ತಾ ಇರ್ತಾಳೆ ಪುಳಿಯೋಗರೆ ಮಾಡಿಲ್ಲ, ಪುಳಿಯೋಗರೆ ಮಾಡು ಅಂತ ಹೇಳಿ. ಹಾಗಾಗಿ ನಾನು ವಾರಕ್ಕೊಂದು ದಿನ ಪುಳಿಯೋಗರೆ ಇದ್ದೇ ಇರುತ್ತೆ. ನಾನು ಪುಳಿಯೋಗರೆ ಪುಡಿ ಮಾಡ್ಕೊಳೋದಕ್ಕೆ ಮೆಂತ್ಯ ಮತ್ತು ಜೀರಿಗೆ, ಸಾಸಿವೆ, ಮೆಣಸು, ಕರಿಬೇವಿನ ಸೊಪ್ಪು ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ, ಧನಿಯಾ ಮತ್ತು ಇಷ್ಟನ್ನು ತೊಗೊಂಡಿದ್ದೀನಿ ಪೌಡ್ರು ಮಾಡ್ಕೊಳೋದಕ್ಕೆ. ಹಾಗೆಯೇ ಎಲ್ಲದನ್ನು ಹಾಕ್ಕೊಂಡು ಒಂದು ಮೀಡಿಯಮ್ಮನ್ನು ಊರಿನಲ್ಲೇ ಇಟ್ಕೊಬೇಕು. ನೋಡಿ, ಎಲ್ಲ ಹುರಿದಿಟ್ಟಿದ್ದೀನಿ. ಇದೊಂದು ಸ್ವಲ್ಪ ತಣ್ಣಗಾಗಬೇಕು. ಅಷ್ಟರಲ್ಲಿ ಬಟ್ಟೆಗಳು ಕೂಡ ಸ್ವಲ್ಪ ಇದ್ವು, ಹಾಗಾಗಿ ಮಡಚಿಡೋಣ ಅಂತೇಳಿ ಮಡಚಿಡ್ತಾ ಇದ್ದೀನಿ. ಹಾಗೆ ನಮ್ಮನೆಯವರು ಕೂಡ ಕುರುಕ್ಷೇತ್ರ ಡ್ರಾಮಾದಲ್ಲಿ ಪಾರ್ಟ್ ಮಾಡಿದ್ದಾರೆ, ಕೃಷ್ಣನ ಪಾರ್ಟು. ಸೋಮವಾರ ಇದೆ, ಹಾಗಾಗಿ ನನ್ನ ಕೂಡ ಕರೀತಾಯಿದ್ರು ಹೋಗೋದಕ್ಕೆ. ಹೋದರೆ ಇನ್ನು ಸಂಜೆ ಹೋದರೆ ಬರೋದು ಬೆಳಗ್ಗೆನೇ. ಹಾಗಾಗಿ ಬೆಳಗ್ಗೆ ಸ್ಕೂಲಿಗೆ ಬೇರೆ ಮಕ್ಕಳು ಟೆಸ್ಟ್ ನಡೀತಾ ಇದೆ, ಮಕ್ಕಳನ್ನು ಕೂಡ ಏನೂ ಕರ್ಕೊಂಡು ಹೋಗೋದಿಲ್ಲ, ನಾನೇ ಹೋಗ್ತೀನಿ ಮನೆಯವ್ರ ಜೊತೆಯಲ್ಲಿ. ಹಾಗಾಗಿ ಬೆಳಗ್ಗೆ ಏನಾದರೂ ಬಂದು ಅವರಿಗೆ ತಿಂಡಿ ಮಾಡಬೇಕು ಅಂದರೆ ಪುಳಿಯೋಗರೆ ಆದರೆ ಬೇಗ ಆಗುತ್ತೆ. ಹಾಗಾಗಿ ಪೌಡ್ರು ಮಾಡಿಟ್ಟಿದ್ದೀನಿ. ಪುಳಿಯೋಗರೆ ಮಾಡಿಟ್ಟೋದರೆ ಬೆಳಗ್ಗೆ ಮಾರ್ನಿಂಗ್ ರೈಸ್ ಮಾಡ್ಕೊಬೋದು ಬಂದು. ಹಾಗಾಗಿ ಸ್ವಲ್ಪ ಟೈಮ್ ಇತ್ತಲ್ಲ, ಪೌಡ್ರನ್ನು ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ನೋಡಿ, ಇವಾಗ ತಣ್ಣಗಾಗಿತ್ತು, ಅದನ್ನು ಕೂಡ ಬಾಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಏನಂದರೆ ಅವತ್ತಿನ ಅವತ್ತಿನ ಕೆಲಸಗಳನ್ನ ಬೇಗ ಮುಗಿಸ್ಕೊಂಡ್ರೆ ನಾಳೆಗೆ ನಾವು ಈಸಿಯಾಗಿ ಫೇಸ್ ಮಾಡ್ಬೋದು. ಇನ್ನು ನಾಳೆ ಕೆಲಸಗಳು ಕೂಡ ಬೇಗ ಬೇಗ ಎಲ್ಲ ಕೂಡ ಆಗ್ತವೆ. ಅವತ್ತಿನ ಅವತ್ತಿನ ಕೆಲಸಗಳನ್ನ ಮುಗಿಸ್ಕೊಂಡ್ರೆ ನಮಗೂ ಕೂಡ ಈಸಿ ಆಗುತ್ತೆ. ಹಾಗೆ ನಾನು ಗುರುವಾರದ ಲಾಗ್ನೂ ಕೂಡ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಮಾರ್ನಿಂಗು ಎಲ್ಲ ಕೆಲಸ ಮುಗಿಸ್ಕೊಂಡೆ ನೋಡಿ. ಹಾಗೆಯೇ ಅಡುಗೆ ಮನೆಗೆ ಬಂದರೆ ಒಂದು ಕಡೆ ಹಾಲು ಇಟ್ಕೊಂಡಿದ್ದೀನಿ. ಹಾಲು ಮತ್ತು ಮಕ್ಕಳಿಗೆ ಕಾಫಿ ಮಾಡೋದಕ್ಕೆ ಟೆಸ್ಟ್ ನಡೀತಾ ಇದೆಯಲ್ಲ, ಮಕ್ಕಳು ಕೂಡ ಓದ್ಕೊತಾ ಇದ್ದರು ಬೆಳಗ್ಗೆ ಎದ್ದು. ನಾನು ಕೂಡ ಹಾಲು ಸ್ವಲ್ಪ ಎತ್ತಿಟ್ಕೊಂಡು ನನಗೆ, ನಾನು ಶುಗರು ಮತ್ತು ಬೆಲ್ಲ ಏನೂ ಕೂಡ ಹಾಕ್ಕೊಳೋದಿಲ್ಲ, ಹಾಗಾಗಿ ಬರೀ ಹಾಲನ್ನು ಎತ್ತಿಟ್ಕೊಂಡು ಮಕ್ಕಳಿಗೆ ಕಾಫಿ ಮಾಡ್ತಾಯಿದ್ದೀನಿ. ಮಕ್ಕಳಿಗೂ ಕೂಡ ನಾನು ಸಕ್ಕರೆನ ಯೂಸ್ ಮಾಡ್ತಾಯಿಲ್ಲ, ಆರ್ಗ್ಯಾನಿಕ್ ಬೆಲ್ಲನ ಯೂಸ್ ಮಾಡ್ತೀನಿ. ಅವ್ರಿಗೆ ಬೆಲ್ಲದ ಕಾಫಿನೇ ಕೊಡೋದು ನಾನು. ಹಾಗೆ ಸ್ವಲ್ಪ ಗಂಜಿನೂ ಕೂಡ ಮಾಡಿಕೊಂಡೆ. ಅಂದರೆ ಡೈಲಿ ಏನು ಗಂಜಿ ಏನು ತೊಗೊಳೋದಿಲ್ಲ, ಏನಾದರೂ ರೈಸ್ ಐಟಮ್ ಮಾಡಿದ್ರೆ ಸ್ವಲ್ಪ ಗಂಜಿ ಮಾಡಿಕೊಂಡು ರೈಸ್ ಐಟಮ್ ತಿಂತೀವಿ. ಹಾಗಾಗಿ ನಾನು ನಮ್ಮ ಮನೆಯವ್ರಿಗೂ ಸ್ವಲ್ಪ ಗಂಜಿ ಮಾಡಿಕೊಂಡು ಇನ್ನು ಬಿಸಿನೀರು ಇಟ್ಟಿದ್ದೆ. ನಮ್ಮ ಅಮ್ಮ ಮತ್ತು ತಾತ ಅವರು ವಾಕ್ ಮುಗಿಸ್ಕೊಂಡು ಬಂದಾಗ ಬಿಸಿನೀರು ಕೊಡಬೇಕು. ಹಾಗಾಗಿ ಬಿಸಿನೀರನ್ನು ಕೂಡ ಕಾಯೋಕ್ಕಿಟ್ಟು ನಾನು ತಿಂಡಿ ಮಾಡ್ಕೊಳೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೆ. ತಿಂಡಿ ಏನಂದರೆ ಪಲಾವ್ ಮಾಡ್ತಾಯಿದ್ದೀನಿ ಇವತ್ತು. ಹಾಗಾಗಿ ಅದನ್ನು ಬಿಸಿನೀರು ಇಟ್ಕೊಂಡೆ ಎಲ್ಲ ಮಾಡಿಕೊಂಡೆ. ತಿಂಡಿ ಕೆಲಸ ಎಲ್ಲ ಆಯಿತು. ಮಕ್ಕಳು ಕೂಡ ಸ್ಕೂಲ್ಗೆ ಹೋದರು. ಈಗ ಅವ್ರನ್ನೂ ಕಳಿಸಿ ಅಡುಗೆ ಮಾಡ್ತಾಯಿದ್ದೀನಿ. ಅಡುಗೆ ಮಾಡೋದಕ್ಕೆ ನಾನು ಏನಿವತ್ತು ಸಾಂಬಾರು ಅಂದರೆ ಸೊಪ್ಪು ಮತ್ತು ಬೇಳೆಕಾಳನ್ನ ಹಾಕಿ ಬಸ್ಸಾರು ಮಾಡ್ತಾಯಿದ್ದೀನಿ. ನೋಡಿ, ನಾನು ಒಂದು ಬೆಳ್ಳುಳ್ಳಿ ಮತ್ತು ಒಂದು ಈರುಳ್ಳಿನ ಸುಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ಹಸಿ ಈರುಳ್ಳಿನೂ ಕೂಡ ಹಾಕಿದ್ದೀನಿ. ಕಾಯಿ, ಸ್ವಲ್ಪ ಜೀರಿಗೆ, ಮೆಣಸು ಮತ್ತು ಕೊತ್ತಂಬರಿ, ಸ್ವಲ್ಪ ಒಂದು ಸ್ಪೂನಷ್ಟು ಖಾರದ ಪುಡಿನ ತೊಗೊಂಡಿದ್ದೀನಿ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಸಾಂಬಾರು ಮಾಡೋದಕ್ಕೆ. ಹಾಗೆಯೇ ಅಡುಗೆ ಎಲ್ಲ ಮಾಡ್ಕೊಂಡೇ ನಮ್ಮ ಮನೆಯವ್ರಿಗೂ ಕೂಡ ಲಂಚ್ ಬ್ಯಾಗನ್ನು ಪ್ಯಾಕ್ ಮಾಡ್ತಾಯಿದ್ದೆ. ಪಲಾವು ಮತ್ತು ಸೌತೆಕಾಯಿ ಅವ್ರಿಗಂತೂ ಕಂಪಲ್ಸರಿ ಊಟ ತಿಂಡಿಗೆ ಎಲ್ಲ ಇರಲೇಬೇಕು. ಹಾಗಾಗಿ ಬಾಕ್ಸಿಗೂ ಕೂಡ ಪ್ಯಾಕ್ ಮಾಡಿದ್ದೀನಿ. ಹಾಗೆ ಅಡುಗೆ ಕೂಡ ಆಯಿತು. ಇಲ್ಲಿ ಊಟ ಮಾಡೋಗ್ತಾರೆ ಮಧ್ಯಾಹ್ನ.
ಪಲಾವ್ ತಿಂತಾರೆ. ಹಾಗಾಗಿ ಮಧ್ಯಾಹ್ನ ಬಾಕ್ಸಿಗೆ ಪಲಾವನ್ನ ಹಾಕಿದ್ದೀನಿ. ಇವಾಗ ಊಟಕ್ಕೆ ಮುದ್ದೆ ಮಾಡಿದ್ದೀನಿ. ಹಾಗೆ ಇವತ್ತು ನಾನು ಕೂಡ ತಿಂಡಿ ಪಲಾವನ್ನೇ ತೊಗೊಂಡೆ. ಮಾರ್ನಿಂಗು ಸ್ವಲ್ಪ ಗಂಜಿ ಹಾಗೆಯೇ ಪಲಾವನ್ನು ತೊಗೊಂಡಿದ್ದೀನಿ. ಹಾಗೆ ಇವತ್ತು ಏನು ರೆಸಿಪಿ ಅಂತ ನೋಡ್ತಾ ಇದ್ದೀರಾ, ಶಂಕರ್ಪಾಳಿ ಮಾಡೋಣ ಅಂತ ಹೇಳಿ ಮಾಡಿ ನಾಳೆ ಜಾಸ್ತಿ ದಿನವೇ ಆಗಿತ್ತು. ಹಾಗಾಗಿ ಶಂಕರ್ಪೋಳಿ ತಿನ್ನಬೇಕು ಅನ್ನಿಸ್ತಾ ಇತ್ತು. ಹಾಗಾಗಿ ಶಂಕರ್ಪೋಳಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ತಿಂಡಿ ಅಡುಗೆ ಎಲ್ಲ ಕೆಲಸ ಮುಗೀತು. ಹಾಗೆ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಅಡುಗೆ ಮನೆಯನ್ನು ಕ್ಲೀನ್ ಮಾಡಿಕೊಂಡು ಶಂಕರ್ಪೋಳಿ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಒಂದು ಬಟ್ಲಿನಷ್ಟು ಮೈದಾ ಹಾಗೆ 2 ಬಟ್ಲಿನಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. 1.5 ಬಟ್ಲಿನಷ್ಟು ಸಕ್ಕರೆ ಪೌಡರು ಹಾಗೆ ಏಲಕ್ಕಿನ ಹಾಕಿ ಇದಕ್ಕೆ ತುಪ್ಪ ಹಾಕ್ಕೊಂಡಿದ್ದೀನಿ. ಒಂದು 4 ಸ್ಪೂನ್ ತುಪ್ಪ ಬೇಕಾಗುತ್ತೆ ಇದಕ್ಕೆ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಸಲ ಚೆನ್ನಾಗಿ ಕೈನಲ್ಲೇ ಮಿಕ್ಸ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ತುಪ್ಪ ಎಲ್ಲ ಹಾಕಿರೋದ್ರಿಂದ ಕೈನಲ್ಲೇ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ತುಪ್ಪ ಎಲ್ಲ ಹಿಟ್ಟಿಗೂ ಕೂಡ ಹೊಂದ್ಕೊಳುತ್ತೆ. ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಈಗ ಇನ್ನೂ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಟೋಟಲಾಗಿ ಒಂದು 4 ಸ್ಪೂನ್ ತುಪ್ಪ ಬೇಕಾಗುತ್ತೆ. ಇದು ಉಂಡೆ ಮಾಡಿದ್ರೆ ಉಂಡೆ ಆಗಬೇಕು, ಆ ಥರ ಚೆನ್ನಾಗಿ ತುಪ್ಪದಲ್ಲಿ ಹಾಕಿ ಕಲಿಸ್ಬೇಕು. ನೋಡಿ, ಇವಾಗ ಕಲಸಾಗಿದೆ. ನಾನು ಇದಕ್ಕೆ ಹಾಲಿನಲ್ಲಿ ಕಲಿಸ್ತಾ ಇದ್ದೀನಿ. ಹಾಲಿಗೆ ಸ್ವಲ್ಪ ನೀರನ್ನು ಕೂಡ ಹಾಕ್ಕೊಂಡು ಇದನ್ನು ಕಾಸಿಟ್ಟಿದೆ, ತಣ್ಣಗಾಗಿದೆ ಇದು. ಅದನ್ನು ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ ನಾನು. ಹಾಲನ್ನು ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಲನ್ನು ನೋಡಿಕೊಂಡು ಕಲಿಸ್ಕೊಳ್ಬೇಕು. ಇದೇನು ಸಕ್ಕರೆ ಎಲ್ಲ ಹಾಕಿರೋದ್ರಿಂದ ಕರಿಕೊಳ್ಳುತ್ತೆ, ಸಕ್ಕರೆ ಪೌಡರ್ ಅಲ್ವಾ, ಹಾಗಾಗಿ ಇದನ್ನು ನಾನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಬೇಕು ಹಿಟ್ಟನ್ನು. ಇದನ್ನು ನಾನು ಸ್ವಲ್ಪ ನೆನೆಯೋದಕ್ಕೆ ಇಡ್ತೀನಿ. ಇದನ್ನು ಕಲಸಿ ಇಟ್ಬಿಟ್ಟು ಇದು ನೆನ್ಕೊಳ್ಳಿ ಚೆನ್ನಾಗಿ. ಅಷ್ಟರಲ್ಲಿ ನಾನು ಬೇರೆ ಕೆಲಸಗಳನ್ನ ಮಾಡ್ಕೊತೀನಿ. ಹಾಗೆ ಶುಕ್ರವಾರಕ್ಕೆ ರೆಡಿ ಮಾಡ್ಕೊಬೇಕಲ್ಲ ಮನೇನ ಕ್ಲೀನಿಂಗ್ ಮಾಡ್ಕೊಳಕ್ಕೆ. ಹಾಗಾಗಿ ಸೋಮವಾರ ಕಿಟಕಿ ಎಲ್ಲ ಏನೂ ಕ್ಲೀನ್ ಮಾಡಿರಲಿಲ್ಲ. ಹಾಗಾಗಿ ಶುಕ್ರವಾರ ಇವತ್ತು ಪೂಜೆಗೆ ಗುರುವಾರ ಕ್ಲೀನ್ ಮಾಡ್ತಾಯಿದ್ದೀನಿ. ಕಿಟಕಿಗಳನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ನೆಲ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಹಾಗೆ ಪ್ಲೀಸ್ ಹೊಸದಾಗಿ ಯಾರೆಲ್ಲ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕು ಕಾಮೆಂಟು ಮಾಡಿ.
ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಅಷ್ಟರಲ್ಲಿ ಹಿಟ್ಟು ಕೂಡ ನೆಂದಿತ್ತು. ಶಂಕರ್ಪೊಳಿನ ಇದನ್ನು ಹರ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದನ್ನೆಲ್ಲ ವೀಡಿಯೋ ಸರಿಯಾಗಿ ಮಾಡ್ಕೊಳೋದಕ್ಕಾಗಲಿಲ್ಲ. ನೋಡಿ, ಇವಾಗ ಶಂಕರ್ಪೊಳಿನೂ ಕೂಡ ರೆಡಿಯಾಗಿದೆ. ಹಾಗೆ ಮಗಳಿಗೆ ನಮಗೆ ಸ್ವೀಟ್ ಎಲ್ಲ ಇಷ್ಟ, ಹಾಗಾಗಿ ಮಗನಿಗೆ ಒಂದು ಸ್ವಲ್ಪ ಖಾರ ಥರ ಇರೋದು ಇಷ್ಟ, ಹಾಗಾಗಿ ಅವನಿಗೋಸ್ಕರನೇ ಮಾಡ್ತಾಯಿದ್ದೀನಿ ಇದನ್ನು. ಕಡಲೆ ನಾನು ಒಂದು ಬಟ್ಲಿನಲ್ಲಿ ಇಷ್ಟು ಕಡಲೆನ ತಗೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ಸ್ವೀಟ್ ಇದ್ಮೇಲೆ ಸ್ವಲ್ಪ ಖಾರನೂ ಇದ್ದರೆ ತುಂಬ ಚೆನ್ನಾಗಿರುತ್ತಲ್ವ ಸ್ನ್ಯಾಕ್ಸು. ಹಾಗಾಗಿ ನಾನು ಇಲ್ಲಿ ಒಂದೆರಡು ಬಟ್ಲಿನಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಯಾವುದಾದ್ರೂ ಆಯಿತು, ನಾನು ಮನೆಯಲ್ಲೇ ಅಕ್ಕಿ ತೊಳೆದು ಮಿಲ್ನಲ್ಲಿ ಹಾಕ್ಸಿಟ್ಕೊಂಡಿದ್ದೀನಿ ಅಕ್ಕಿ ಹಿಟ್ಟನ್ನು, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಎಳ್ಳನ್ನು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಸ್ವಲ್ಪ ಸಣ್ಣದಾಗಿ ಹೆಚ್ಚಿರೋಂಥ ಕರಿಬೇವಿನ ಸೊಪ್ಪು, ಹಾಗೆ ರುಚಿಗೆ ಉಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಖಾರದ ಪುಡಿ ಹಾಗೆ ಉಪ್ಪು ಎಲ್ಲ ಹಾಕಿದ್ದೀವಲ್ಲ, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ಇದು. ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ಇವಾಗ ನಾವು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆನೂ ಕೂಡ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿಯೇ ಮಿಕ್ಸ್ ಮಾಡಬೇಕು. ನಾನು ಒಂದು ಸ್ವಲ್ಪ ಕೈನಲ್ಲೇ ಮಿಕ್ಸ್ ಮಾಡ್ತೀನಿ. ಸ್ಪೂನ್ಗಿಂತ ಕೈನಲ್ಲಿ ಮಿಕ್ಸ್ ಮಾಡಿದ್ರೆ ಚೆನ್ನಾಗಿ ಎಣ್ಣೆ ಎಲ್ಲ ಹಿಟ್ಟಿಗೂ ಕೂಡ ಹೊಂದ್ಕೊಳುತ್ತೆ. ಹಾಗಾಗಿ ನಾನು ಕೈನಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಾಗೆ ಮಿಕ್ಸ್ ಮಾಡಿ ಇದಕ್ಕೆ ನಾನು ಆವಾಗಲೇ ಪಕ್ಕದಲ್ಲೇ ನೀರಿಟ್ಕೊಂಡಿದ್ದೆ ಬಿಸಿ ಆಗೋದಕ್ಕೆ. ಇವಾಗ ಬಿಸಿ ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನೋಡಿ ಕಲಿಸ್ಕೊಳ್ಬೇಕು. ಸ್ವಲ್ಪ ಬಿಸಿ ಇರುತ್ತೆ ನೀರು, ಹಾಗಾಗಿ ನಾನು ಇವಾಗ ಇದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಕೈನಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಚೆನ್ನಾಗಿ ನಾದ್ಕೊಂಡು ಇಟ್ಕೊಬೇಕು ಹಿಟ್ಟನ್ನು, ಅಕ್ಕಿ ಹಿಟ್ಟನ್ನು. ಇದನ್ನೇನು ನೆನೆಯೋದಕ್ಕೆ ಏನು ಇಡೋದಿಲ್ಲ, ಹಾಗಾಗಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನಾನು ಚಕ್ಲಿ ಹೋಳನ್ನು ತಗೊಂಡು ಈ ಥರದ ತೊಗೊಂಡಿದ್ದೀನಿ ನಾನು.
ಹಾಗೆಯೇ ಇದನ್ನು ಡೈರೆಕ್ಟಾಗಿಯೇ ಬಾಣಲಿಲಿ ಎಣ್ಣೆಗೆ ಹಾಕಬೇಕು. ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ, ಮೀಡಿಯಮ್ ಊರಿನಲ್ಲೇ ಇಟ್ಕೊಂಡು ಮಾಡ್ಕೊಳ್ಬೇಕು. ಸಿಮ್ಮಲ್ಲಿ ಇಟ್ಕೊಂಡು ಅದನ್ನು ಹಾಕಿ ನಂತರ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಳ್ಬೇಕು. ಎಣ್ಣೆಗೆ ಹಾಕೋದ್ರಿಂದ ಸ್ವಲ್ಪ ಕೇರ್ಫುಲ್ಲಾಗಿ ಮಾಡಿ. ಇಲ್ಲಿ ಬಾಣಲಿ ಕೈಗೆ ಟಚ್ ಆಗೋ ಚಾನ್ಸಸ್ ಇರುತ್ತೆ, ಕೈ ಇಟ್ಟಿರ್ತೀವಲ್ಲ, ಹಾಗಾಗಿ ನೋಡ್ಕೊಂಡು ಮಾಡಿ. ಇದನ್ನು ಎಣ್ಣೆಯಲ್ಲಿ ಒಂದು ಸ್ವಲ್ಪ ಲೈಟ್ ಕಲರ್ ಗೋಲ್ಡ್ ಕಲರ್ ಆಗೋವರೆಗೂ ಕೂಡ ಫ್ರೈ ಮಾಡ್ಕೊಳ್ಬೇಕು. ತೆಳು ಇರುತ್ತಲ್ಲ, ಹಾಗಾಗಿ ಹೈ ಫ್ಲೇಮ್ ಇಟ್ಕೊಳ್ಬಾರ್ದು. ನೋಡಿ, ಇವಾಗ ಇದು ಗೋಲ್ಡ್ ಕಲರ್ ಬಂದಿದೆ. ಇದನ್ನು ಎತ್ತಿಟ್ಕೊತೀನಿ ನಾನು. ನೋಡಿ, ಸ್ನ್ಯಾಕ್ಸ್ ಕೂಡ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಕೂಡ ಇದೆ. ಹಾಗೆ ಇದನ್ನು ಸ್ಟೋರ್ ಮಾಡು ಕೂಡ ಇಟ್ಕೊಳ್ಬೋದು. ಹಾಗಾಗಿ ನಾನು ಬಾಕ್ಸಿಗೆ ಹಾಕಿ ಇಟ್ಟಿದ್ದೀನಿ. ಊಟದ ಜೊತೆಗೆ, ಸ್ನ್ಯಾಕ್ಸಿಗೆ, ಕಾಫಿ ಟೀ ಸಂಜೆಗೆ ಎಲ್ಲದಕ್ಕೂ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಮೆತ್ತಗಾಗೋದೆಲ್ಲ ಕ್ರಿಸ್ಪಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನೋಡಿ, ಸಂಜೆ ಸ್ನ್ಯಾಕ್ಸ್ ಅಂತೂ ಸೂಪರಾಗಿದೆ. ಟೀ ಜೊತೆಗೆ ಸ್ವೀಟು ಮತ್ತು ಖಾರ ಎರಡೂ ಕೂಡ ಇದೆ. ನೀವು ಕೂಡ ಟ್ರೈ ಮಾಡಿ. ಹಾಗೆ ನಮ್ಮ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. Thank you for watching. Bye, take care friends.